ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ನರೇಂದ್ರ ಮೋದಿ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಬಹಳ ನಿರೀಕ್ಷೆ ಇದ್ದಂತಹ ಭೇಟಿ ಇದು. ಡೊನಾಲ್ಡ್ ಟ್ರಂಪ್ ಅಧಿಕಾರ ಹಿಡಿದ ಒಂದು ತಿಂಗಳ ಒಳಗೆ ಭಾರತದ ಪ್ರಧಾನಮಂತ್ರಿಯನ್ನ ಆಹ್ವಾನ ಕೊಟ್ಟಿದ್ರು ಅಮೆರಿಕಕ್ಕೆ. ಆ ಮೂಲಕ ಫ್ರಾನ್ಸ್ ಪ್ರವಾಸವನ್ನ ಮುಗಿಸಿ ನರೇಂದ್ರ ಮೋದಿ ನಿನ್ನೆ ವಾಷಿಂಗ್ಟನ್ಗೆ ಹೋಗಿದ್ರು. ಡೊನಾಲ್ಡ್ ಟ್ರಂಪ್ ಅವರನ್ನ ವೈಟ್ ಹೌಸ್ನಲ್ಲಿ ಭೇಟಿಯಾಗಿ ಹಲವು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ವಾಷಿಂಗ್ಟನ್ನ ವೈಟ್ ಹೌಸ್ನಲ್ಲಿ ನರೇಂದ್ರ ಮೋದಿ ಮತ್ತು ಟ್ರಂಪ್ ಅವರ ಮಧ್ಯೆ ಮಹತ್ವದ ಭೇಟಿ ನಡೀತು. ನರೇಂದ್ರ ಮೋದಿ ಅವರನ್ನ ಡೊನಾಲ್ಡ್ ಟ್ರಂಪ್ ಆತ್ಮೀಯವಾಗಿ ಸ್ವಾಗತಿಸಿಕೊಂಡ್ರು. ಶ್ವೇತಭವನದಲ್ಲಿ ಮೋದಿ ಮತ್ತು ಟ್ರಂಪ್ ಅವರ ಮಧ್ಯೆ 3 ಗಂಟೆಗಳ ಕಾಲ ಮಾತುಕತೆ ನಡೀತು. ಈ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಅವರನ್ನ ಗೆಳೆಯ ಅಂತ ನರೇಂದ್ರ ಮೋದಿ ಅವರು ಕರೆದ್ರು. Mister Prime Minister, you are great ಅಂತ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಪರಸ್ಪರ ಅಭಿನಂದನೆಯನ್ನ ತಿಳಿಸಿದ್ದಾರೆ. 2030ರ ಹೊತ್ತಿಗೆ ಭಾರತ ಮತ್ತು ಅಮೆರಿಕದ ಮಧ್ಯೆ $500 ಬಿಲಿಯನ್ ವ್ಯಾಪಾರದ ಗುರಿಯನ್ನ ಇಬ್ಬರೂ ನಾಯಕರ ಮಾತುಕತೆಯ ಸಂದರ್ಭದಲ್ಲಿ ಈ ಗುರಿಯನ್ನ ಹಾಕಿಕೊಳ್ಳಲಾಗಿದೆ. ಪರಸ್ಪರ ಆಮದು ಸುಂಕ ಇಳಿಸುವ ವಿಷಯವಾಗಿ ಉಭಯ ನಾಯಕರು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಇಂಧನ, ರಕ್ಷಣಾ ಕ್ಷೇತ್ರ, ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಹಕಾರ ಕೊಡುವುದಕ್ಕೆ ಸಂಬಂಧಪಟ್ಟಂತೆ ಇಬ್ಬರೂ ನಾಯಕರು ಮಾತುಕತೆಯನ್ನ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರು ವೈಟ್ ಹೌಸ್ಗೆ ಬಂದು ಅಲ್ಲಿ ಡೊನಾಲ್ಡ್ ಟ್ರಂಪ್ ಅವರನ್ನ ಭೇಟಿಯಾಗಿರುವಂತಹ ದೃಶ್ಯಗಳು. ಈ ಸಂದರ್ಭದಲ್ಲಿ ಟ್ರಂಪ್ ಸರ್ಕಾರದ ಕೆಲವು ಸೆಕ್ರೆಟರಿಗಳು ಕೂಡ ಉಪಸ್ಥಿತರಿದ್ದರು. ಅವರ ಜೊತೆಗೂ ನರೇಂದ್ರ ಮೋದಿಯವರ ಮಾತುಕತೆಯಾಯಿತು. ಭಾರತದಿಂದ ವಿದೇಶಾಂಗ ಸಚಿವ ಜೈಶಂಕರ್ ಇದ್ರು ಮತ್ತು NSA national security adviser Ajit Doval ಅವರಿದ್ರು. 3 ಗಂಟೆಗಳ ಕಾಲ ಮಾತುಕತೆ ನಡೀತು. ಟ್ರಂಪ್ ಅವರ ಭೇಟಿ ನಂತರ ಪ್ರಧಾನಿ ನರೇಂದ್ರ ಮೋದಿ ಎಲಾನ್ ಮಸ್ಕ್ ಅವರನ್ನ ಭೇಟಿ ಮಾಡಿದ್ರು. ಟೆಸ್ಲಾ CEO Elon Musk ಡೋಜ್ ಅನ್ನುವಂತಹ ಸಂಸ್ಥೆಯ ನೇತೃತ್ವವನ್ನು ವಹಿಸಿದ್ದಾರೆ ಅಮೆರಿಕದಲ್ಲಿ. ಡಿಪಾರ್ಟ್ಮೆಂಟ್ ಆಫ್ ಗವರ್ನಮೆಂಟ್ ಎಫಿಷಿಯನ್ಸಿ ಅನ್ನುವಂತಹ ಹೊಸ ಇಲಾಖೆಗೆ ಎಲಾನ್ ಮಸ್ಕ್ ನೇತೃತ್ವ ಇದೆ. ಅವರ ಜೊತೆಗೂ ನರೇಂದ್ರ ಮೋದಿ ಮಾತುಕತೆಯನ್ನು ನಡೆಸಿದ್ದಾರೆ. ಜೊತೆಗೆ ವಿವೇಕ್ ರಾಮಸ್ವಾಮಿ ಅವರ ಜೊತೆಗೂ ಕೂಡ ಚರ್ಚೆಯಾಗಿದೆ.
ನರೇಂದ್ರ ಮೋದಿ ಅವರು 2 ದಿನ ಫ್ರಾನ್ಸ್ ಭೇಟಿಗೆ ಹೋಗಿದ್ರು. ಫ್ರಾನ್ಸ್ನಲ್ಲಿ ಫ್ರಾನ್ಸ್ನ ಅಧ್ಯಕ್ಷ ಮ್ಯಾಕ್ರೋನ್ ಅವರನ್ನು ಭೇಟಿಯಾಗಿ ಅಲ್ಲಿ AI summit ಇತ್ತು. ಆ ಸಮಿಟನ್ನು ಮುಗಿಸಿಕೊಂಡು ವಾಷಿಂಗ್ಟನ್ಗೆ ಹೋದರು. ಅಲ್ಲಿ 2 ದಿನಗಳ ಕಾಲ, ಮೊದಲ ದಿನ ಕೆಲವು ಮಂತ್ರಿಗಳನ್ನು, FBI ಮುಖ್ಯಸ್ಥರನ್ನು ಭೇಟಿಯಾದರು. ಎರಡನೇ ದಿನ ನರೇಂದ್ರ ಮೋದಿ ಅವರು ಡೊನಾಲ್ಡ್ ಟ್ರಂಪ್ ಅವರನ್ನು ಭೇಟಿ ಮಾಡಿದ್ದಾರೆ. ವಾಷಿಂಗ್ಟನ್ನ ವೈಟ್ ಹೌಸ್ನಲ್ಲಿ 3 ಗಂಟೆಗಳ ಕಾಲ ಮಾತುಕತೆ ನಡೀತು. ರಕ್ಷಣೆ, ವ್ಯಾಪಾರ, ತಂತ್ರಜ್ಞಾನ ಮತ್ತು ಇಂಧನ ಕ್ಷೇತ್ರದ ವಿಷಯವಾಗಿ ಚರ್ಚೆಯಾಯಿತು. ಜೊತೆಗೆ ಪರಸ್ಪರರ ದೇಶದಲ್ಲಿ ಹೂಡಿಕೆ ಮತ್ತು ಬಾಹ್ಯಾಕಾಶ ಕ್ಷೇತ್ರಗಳಲ್ಲಿ ಪಾಲುದಾರಿಕೆಯ ಬಗ್ಗೆಯೂ ಚರ್ಚೆಯಾಯಿತು. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಎರಡೂ ದೇಶಗಳು ಹೇಗೆ ಪಾಲುದಾರಿಕೆಯನ್ನು ಮಾಡಿಕೊಳ್ಬೇಕು ಅನ್ನುವ ವಿಷಯದಲ್ಲೂ ಕೂಡ ಟ್ರಂಪ್ ಮತ್ತು ಮೋದಿಯವರ ಮಧ್ಯೆ ಚರ್ಚೆಯಾಗಿದೆ. ಪ್ರಮುಖ ವಿಷಯ ಅಂದರೆ ಭಾರತ ಮತ್ತು ಅಮೆರಿಕದ ಮಧ್ಯೆ ವ್ಯಾಪಾರವನ್ನು ಹೆಚ್ಚಿಸೋದು ಇಡೀ ಭೇಟಿಯಲ್ಲಿ ಪ್ರಮುಖ ವಿಷಯ ಆಗಿತ್ತು. ಭಾರತ ಅಮೆರಿಕದಿಂದ ಎಷ್ಟು ಸರಕು ಮತ್ತು ಸೇವೆಗಳನ್ನು ಆಮದು ಮಾಡಿಕೊಳ್ಳುತ್ತೋ ಅದಕ್ಕಿಂತ ಹೆಚ್ಚಿನ ಸರಕು ಮತ್ತು ಸೇವೆಗಳನ್ನು ಭಾರತ ಅಮೆರಿಕಕ್ಕೆ ರಫ್ತು ಮಾಡುತ್ತೆ. ಅಮೆರಿಕ ಮತ್ತು ಭಾರತದ ವ್ಯಾಪಾರದ ವಿಷಯದಲ್ಲಿ ಭಾರತ ಸರ್ಪ್ಲಸ್ ಇದೆ. ಅಮೆರಿಕಕ್ಕಿಂತ ಹೆಚ್ಚು ವಸ್ತುಗಳನ್ನು ನಾವು ಅಮೆರಿಕಕ್ಕೆ ಭಾರತದಿಂದ ಎಕ್ಸ್ಪೋರ್ಟ್ ಮಾಡ್ತೀವಿ. ಆ ವಿಷಯವಾಗಿ ಟ್ರಂಪ್ ಮತ್ತು ಮೋದಿಯವರ ಮಧ್ಯೆ ಮಾತುಕತೆಯಾಗಿದೆ. ಅಂದರೆ ಇಡೀ ವ್ಯವಹಾರವನ್ನು ಹೆಚ್ಚಳ ಮಾಡಬೇಕು ಅಂತ ವಿವೇಕ್ ರಾಮಸ್ವಾಮಿಯವರ ಜೊತೆ ಚರ್ಚೆಯಾಯಿತು. ಪ್ರೆಸಿಡೆನ್ಷಿಯಲ್ ರೇಸ್ನಲ್ಲಿದ್ದವರು ಆನಂತರ ಟ್ರಂಪ್ ಟೀಮ್ನಿಂದ ಹೊರಗುಳಿದಿದ್ದಾರೆ. ಭಾರತೀಯ ಮೂಲದ ವಿವೇಕ್ ರಾಮಸ್ವಾಮಿ, ಎಲಾನ್ ಮಸ್ಕ್ ಜೊತೆಗೆ ತುಳಸಿ ಗಬ್ಬಾರ್ಡ್, ಅಮೆರಿಕದ FBI ಗುಪ್ತಚರ ಸಂಸ್ಥೆಯ ಮುಖ್ಯಸ್ಥೆ ತುಳಸಿ ಗಬ್ಬಾರ್ಡ್ ಅವರ ಜೊತೆಯೂ ಮಾತುಕತೆಯಾಗಿದೆ. ಮೋದಿಯವರಿಗೆ ಈ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಜರ್ನಿ ಟುಗೆದರ್ ಅನ್ನುವಂತಹ ಪುಸ್ತಕವನ್ನು ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಜರ್ನಿ ಟುಗೆದರ್ ಅನ್ನುವ ಪುಸ್ತಕ 2021ರಲ್ಲಿ ರಿಲೀಸ್ ಆಗಿತ್ತು. ಅಂದರೆ ಅದು ಫೋಟೋ ಬುಕ್ಕು. ನರೇಂದ್ರ ಮೋದಿ ಮತ್ತು ಟ್ರಂಪ್ ಅವರು ಎಲ್ಲೆಲ್ಲಿ ಭೇಟಿಯಾದರು, 2017ರಿಂದ ಈವರೆಗೆ ನರೇಂದ್ರ ಮೋದಿ ಮತ್ತು ಡೊನಾಲ್ಡ್ ಟ್ರಂಪ್ ಮಧ್ಯೆ 8 ಭೇಟಿಗಳಾಗಿದೆ. ಆ ಭೇಟಿಗಳು ಮಾತುಕತೆಗಳನ್ನೊಳಗೊಂಡಂತಹ ಒಂದಷ್ಟು ಫೋಟೋಗಳನ್ನು ಒಳಗೊಂಡ ಪುಸ್ತಕ. ಆ ಪುಸ್ತಕಗಳನ್ನು ಗಿಫ್ಟ್ ಕೊಟ್ಟಿದ್ದಾರೆ. ಮೋದಿಯವರನ್ನು ಡೊನಾಲ್ಡ್ ಟ್ರಂಪ್ ದೀರ್ಘಕಾಲದ ನನ್ನ ಸ್ನೇಹಿತ ಅಂತ ಟ್ರಂಪ್ ಅವರು ಕರೆದಿದ್ದಾರೆ. ಈಗ ಈ ಭೇಟಿಯಲ್ಲಿ ಏನೆಲ್ಲ ಒಪ್ಪಂದಗಳಾದವು ಅನ್ನುವಂತಹ ಪ್ರಶ್ನೆ ಬರುತ್ತೆ, ಏನೆಲ್ಲ ಚರ್ಚೆಗಳಾದವು ಅನ್ನುವಂತಹ ಪ್ರಶ್ನೆಗಳು ಬರುತ್ತೆ. ಹಲವು ಮಹತ್ವದ ಚರ್ಚೆಗಳಾಗಿದ್ದಾವೆ. ಒಂದು, 2030ರ ವೇಳೆಗೆ ಭಾರತ ಮತ್ತು ಅಮೆರಿಕದ ಮಧ್ಯೆ ಇರುವಂತಹ ವ್ಯಾಪಾರವನ್ನು ಈಗ ಒಂದು $130 ಬಿಲಿಯನ್ ಇದೆ. ಅದರಲ್ಲಿ ಭಾರತದ ಪಾಲು $80ನಷ್ಟು ಭಾರತದ ಪಾಲಿದೆ. ಭಾರತ ಮತ್ತು ಅಮೆರಿಕದ ಮಧ್ಯೆ 20ರಿಂದ 25 ಡಾಲರ್ನಷ್ಟು ವ್ಯತ್ಯಾಸ ಇದೆ. ಆ ಸರ್ಪ್ಲಸ್ ಭಾರತದ ಜೊತೆಗಿದೆ. ಈಗ ಇಡೀ ವ್ಯಾಪಾರವನ್ನು, ಎರಡೂ ದೇಶಗಳ ಮಧ್ಯದ ವ್ಯಾಪಾರವನ್ನು $500 ಬಿಲಿಯನ್ ಏರಿಕೆ ಮಾಡಬೇಕು ಅನ್ನುವ ಗುರಿಯನ್ನು ಹಾಕಿಕೊಳ್ಳಲಾಗಿದೆ ಮುಂದಿನ 5 ವರ್ಷಗಳಲ್ಲಿ.
ಡೊನಾಲ್ಡ್ ಟ್ರಂಪ್ ಅವರ ಅಧಿಕಾರಾವಧಿ 2029ಕ್ಕೆ ಮುಕ್ತಾಯ ಆಗುತ್ತೆ. At the same time Narendra Modi ಅವರ ಅಧಿಕಾರಾವಧಿಯು ಕೂಡ 2029ಕ್ಕೆ ಮುಕ್ತಾಯ ಆಗುತ್ತೆ. 2030ರ ವೇಳೆಗೆ ಎರಡೂ ದೇಶಗಳ ಮಧ್ಯೆ $500 ಬಿಲಿಯನ್ ವ್ಯಾಪಾರದ ಗುರಿಯನ್ನು ಹೊಂದಲಾಗಿದೆ. ಎರಡೂ ದೇಶಗಳು ಆಮದು ಸುಂಕವನ್ನು ಕಡಿತ ಮಾಡಬೇಕು ಅನ್ನುವಂತಹ ನಿರ್ಧಾರ ಮಾಡಲಾಗಿದೆ. ಭಾರತ ಟ್ಯಾಕ್ಸ್ ಅಬ್ಯೂಸರ್ ಅನ್ನುವಂತಹ ಆರೋಪವನ್ನು ಡೊನಾಲ್ಡ್ ಟ್ರಂಪ್ ಅವರು ಮಾಡ್ತಾ ಇದ್ರು. ಅಂದರೆ ಅಮೆರಿಕದ ಸರಕು ಮತ್ತು ಸೇವೆಗಳಿಗೆ, ಅಮೆರಿಕದ ವಸ್ತುಗಳಿಗೆ ಇಲ್ಲಿಗೆ ಭಾರತ ಇಂಪೋರ್ಟ್ ಮಾಡಿಕೊಳ್ಳುವಾಗ ಆಮದು ಸುಂಕವನ್ನು ಹೆಚ್ಚಾಗಿ ವಿಧಿಸುತ್ತೆ ಅಂತ ಟ್ರಂಪ್ ಅವರ ಆರೋಪ ಆಗಿತ್ತು. ಡೊನಾಲ್ಡ್ ಟ್ರಂಪ್ ಅವರು ನರೇಂದ್ರ ಮೋದಿಯವರ ಮುಂದೆನೇ ಹೇಳಿದ್ರು, ಭಾರತ ಯಾವ ವಸ್ತುಗಳಿಗೆ ಎಷ್ಟು ಟ್ಯಾಕ್ಸ್ ಆಗುತ್ತೋ ನಾವು ಅದೇ ರೀತಿಯ ಟ್ಯಾಕ್ಸನ್ನು ಹಾಕ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಎರಡೂ ದೇಶಗಳು ಆಮದು ಸುಂಕವನ್ನು ಕಡಿತ ಮಾಡಬೇಕು ಅನ್ನುವಂತಹ ನಿರ್ಣಯಕ್ಕೆ ಬರಲಾಗಿದೆ. ಪ್ರಮುಖ ಘೋಷಣೆ ಡೊನಾಲ್ಡ್ ಟ್ರಂಪ್ ಅವರು ಮಾಡಿದ್ದು, ಭಾರತಕ್ಕೆ 5ನೇ ತಲೆಮಾರಿನ F-35 ಯುದ್ಧ ವಿಮಾನಗಳನ್ನು ಮಾರಾಟ ಮಾಡ್ತೀವಿ ಅನ್ನುವಂತಹ ಘೋಷಣೆಯನ್ನು ಮಾಡಿದ್ರು. F-35 ಯುದ್ಧ ವಿಮಾನ ಮತ್ತು ಸುಖೋಯ್ 57 ಈ ಎರಡು ಯುದ್ಧ ವಿಮಾನಗಳ ಮಧ್ಯೆ ಯಾವುದನ್ನು ಖರೀದಿ ಮಾಡಬೇಕು ಅನ್ನುವ ವಿಷಯದಲ್ಲಿ ಭಾರತ ಈವರೆಗೆ ನಿರ್ಧರಿಸಿಲ್ಲ. ಆದರೆ ಎರಡೂ ದೇಶಗಳಿಂದ ಸ್ಪರ್ಧೆ ಇದೆ, ಅದನ್ನು ವಿವರವಾಗಿ ಹೇಳ್ತೀನಿ ಮುಂದಿನ ಭಾಗದಲ್ಲಿ. ಅಮೆರಿಕ ಅಭಿವೃದ್ಧಿಪಡಿಸಿರುವಂತಹ ನ್ಯೂಕ್ಲಿಯರ್ ರಿಯಾಕ್ಟರ್ಗಳನ್ನು ಭಾರತಕ್ಕೆ ಕೊಡಬೇಕು ಅನ್ನುವಂತಹ ಮನವಿಯನ್ನು ಮಾಡಿದ್ರು ನರೇಂದ್ರ ಮೋದಿ. ಅದಕ್ಕೆ ಟ್ರಂಪ್ ಅವರು ಕೂಡ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಭಾರತ ಮತ್ತು ಅಮೆರಿಕದ ಮಧ್ಯೆ ಅಣು ಒಪ್ಪಂದ ಇದೆ. ಆ ಒಪ್ಪಂದದ ಮುಂದುವರಿದ ಭಾಗವಾಗಿ ಅಮೆರಿಕ ಅಭಿವೃದ್ಧಿಪಡಿಸಿರುವಂತಹ ನ್ಯೂಕ್ಲಿಯರ್ ರಿಯಾಕ್ಟರ್ಗಳನ್ನು ಭಾರತದಲ್ಲಿ ವಿದ್ಯುತ್ ಉತ್ಪಾದನೆಗೋಸ್ಕರ ಕೊಡಬೇಕು ಅನ್ನುವಂತಹ ಮನವಿ, ಆ ಮನವಿಗೆ ಒಪ್ಪಿಗೆ ಸಿಕ್ಕಿದೆ. ಇಸ್ಲಾಮಿಕ್ ಮೂಲಭೂತವಾದದ ವಿರುದ್ಧ ಹೋರಾಟ ಮಾಡುವ ವಿಷಯದಲ್ಲಿ ಎರಡೂ ದೇಶಗಳು ಸಹಕಾರವನ್ನು ಕೊಡಬೇಕು ಅನ್ನುವ ವಿಷಯದಲ್ಲಿ ಇಬ್ಬರು ನಾಯಕರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಅಮೆರಿಕದಿಂದ ಒಂದು ಡಿಮ್ಯಾಂಡ್ ಇತ್ತು, ಅಮೆರಿಕದಿಂದ ಭಾರತ ಹೆಚ್ಚು ಹೆಚ್ಚು ವಸ್ತುಗಳನ್ನು ಇಂಪೋರ್ಟ್ ಮಾಡಿಕೊಳ್ಬೇಕು, ಟ್ರೇಡ್ ಸರ್ಪ್ಲಸ್ ಜಾಸ್ತಿ ಇದೆ ಭಾರತದ್ದು, ಬಿಸ್ನೆಸ್ ಜಾಸ್ತಿ ಆಗಬೇಕು ಎರಡೂ ದೇಶಗಳ ಮಧ್ಯೆ ಅಂತ. ಈಗ ಅಮೆರಿಕದಿಂದ ಭಾರತ $25 ಬಿಲಿಯನ್ ತೈಲವನ್ನು ಮತ್ತು ಗ್ಯಾಸನ್ನು ಖರೀದಿ ಮಾಡುವುದಕ್ಕೆ ಮುಂದಿನ ಕೆಲ ವರ್ಷಗಳಲ್ಲಿ ಈಗಿನಿಂದಲೇ ಜಾರಿಗೆ ಬರುತ್ತೆ. $25 ಬಿಲಿಯನ್ ತೈಲ ಮತ್ತು ಗ್ಯಾಸ್ ಖರೀದಿಗೆ ಒಪ್ಪಿಗೆಯನ್ನು ಕೊಡಲಾಗಿದೆ. ಅಮೆರಿಕದಲ್ಲಿರುವಂತಹ ಅಕ್ರಮ ಭಾರತೀಯ ನಿವಾಸಿಗಳ ವಾಪಸ್ಗೆ ನರೇಂದ್ರ ಮೋದಿ ಒಪ್ಪಿಕೊಂಡಿದ್ದಾರೆ. ಭಾರತೀಯರೇ ಆಗಿದ್ದರೆ ಅವರು ಅಕ್ರಮವಾಗಿ ಅಮೆರಿಕವನ್ನು ಪ್ರವೇಶ ಮಾಡಿದರೆ ಅವರನ್ನು ವಾಪಸ್ ಕರೆಸಿಕೊಳ್ಳೋದಕ್ಕೆ ದೇಶ ಸಿದ್ಧ ಇದೆ ಅಂತ ನರೇಂದ್ರ ಮೋದಿ ಒಪ್ಪಿಕೊಂಡಿದ್ದಾರೆ. ಜೊತೆಗೆ ಮುಂಬೈ ದಾಳಿಯ ಸಂಚುಕೋರ, 26/11 ಮುಂಬೈ ದಾಳಿಯ ಸಂಚುಕೋರ ತಹಾವೂರ್ ರಾಣಾ ಉಗ್ರ, ಆತನನ್ನು ಗಡೀಪಾರು ಮಾಡಬೇಕು ಅಂತ ಇತ್ತೀಚೆಗೆ ಅಮೆರಿಕದ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿತ್ತು. ಅದಕ್ಕೆ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಯಾವುದೇ ದಿನ ತಹಾವೂರ್ ರಾಣಾ ಮುಂಬೈ ದಾಳಿಕೋರ ಸಂಚುಕೋರ ಆತ ಭಾರತಕ್ಕೆ ಗಡೀಪಾರಾಗುವಂತಹ ಸಾಧ್ಯತೆ ಇದೆ. ಇನ್ನು ಅಮೆರಿಕದಲ್ಲಿ ಭಾರತದ ಉದ್ಯಮಿಗಳು $7.35 ಬಿಲಿಯನ್ ಹೂಡಿಕೆಯನ್ನು ಮಾಡೋದಕ್ಕೂ ಕೂಡ ಮಾತುಕತೆಗಳಾಗಿದೆ. ಜೊತೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಷೇತ್ರದಲ್ಲಿ ಪರಸ್ಪರ ಸಹಕಾರಕ್ಕೆ ನಿರ್ಧಾರ ಮಾಡಲಾಗಿದೆ. ಡೊನಾಲ್ಡ್ ಟ್ರಂಪ್ ಅವರು ರೆಸಿಪ್ರಿಕಲ್ ಟ್ಯಾಕ್ಸ್ ಬಗ್ಗೆ ಮಾತನಾಡ್ತಾ ಇದ್ದಾರೆ. ರೆಸಿಪ್ರಿಕಲ್ ಟ್ಯಾಕ್ಸ್ ಅಂದರೆ ಎರಡೂ ದೇಶಗಳು ಪರಸ್ಪರ ತೆರಿಗೆಯನ್ನು ವಿಧಿಸ್ತೀವಿ ಅಂತ. ಅಂದರೆ ನೀವೆಷ್ಟು ಟ್ಯಾಕ್ಸ್ ಹಾಕ್ತೀರೋ ಅಷ್ಟೇ ಟ್ಯಾಕ್ಸನ್ನು ನಾವು ಹಾಕ್ತೀವಿ ಅಂತ. ಡೊನಾಲ್ಡ್ ಟ್ರಂಪ್ ಅವರು ಚುನಾವಣೆಯ ಫೈಟ್ ಮಾಡ್ತಿದ್ದಾಗಿನ ಸಂದರ್ಭದಿಂದಲೂ ಗೆದ್ದ ಮೇಲೆ ಪ್ರಮಾಣವಚನವನ್ನು ಸ್ವೀಕಾರ ಮಾಡಿದ ಮೇಲೆ ಪದೇ ಪದೇ Bharat, Canada, Mexico, European Union ಮತ್ತು ಚೀನಾ ದೇಶಗಳ ವಿರುದ್ಧ ಹೆಚ್ಚು ತೆರಿಗೆಯನ್ನು ವಿಧಿಸುತ್ತವೆ. ಅದರಲ್ಲಿ ಭಾರತ ಕೂಡ ಒಂದು. ಭಾರತ ವ್ಯವಹಾರ ಮಾಡುವ ಮಾರ್ಗ ಬೇರೆಯಾಗಿದೆ, ಆದರೆ ಭಾರತದಲ್ಲಿ ಅಮೆರಿಕದ ಉತ್ಪನ್ನಗಳನ್ನು ಮಾರಾಟ ಮಾಡುವುದು ಕಷ್ಟ ಆಗಿದೆ. ಹಾಗಾಗಿ ಭಾರತ ಎಷ್ಟು ತೆರಿಗೆಯನ್ನು ವಿಧಿಸುತ್ತೋ ನಾವು ಅಷ್ಟೇ ತೆರಿಗೆಯನ್ನು ವಿಧಿಸ್ತೀವಿ. ಇಬ್ಬರಿಗೂ ಇದು ಪರಸ್ಪರ ತೆರಿಗೆ ನೀತಿ ಆಗುತ್ತೆ. ಕೋವಿಡ್ ಸಂದರ್ಭದಲ್ಲೇ ಇದು ಜಾರಿಯಾಗಬೇಕಾಗಿತ್ತು, ಆಗಲಿಲ್ಲ. 45ರಿಂದ 50 ವರ್ಷದಿಂದ ನಾವು ತೆರಿಗೆ ಕಾರಣಕ್ಕಾಗಿ ನಮಗೆ ಸಮಸ್ಯೆಯಾಗಿದೆ. ಭಾರತದ ವಸ್ತುಗಳಿಗೆ, ಅಮೆರಿಕದ ವಸ್ತುಗಳಿಗೆ ಭಾರತದಲ್ಲಿ ಹೆಚ್ಚು ತೆರಿಗೆಯನ್ನು ವಿಧಿಸಲಾಗುತ್ತೆ ಅನ್ನುವ ವಿಷಯವಾಗಿ ಡೊನಾಲ್ಡ್ ಟ್ರಂಪ್ ಅವರು ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಪತ್ರಕರ್ತರು ನರೇಂದ್ರ ಮೋದಿ ಅವರಿಗೆ ಇತ್ತೀಚೆಗೆ ಅಕ್ರಮವಾಗಿ ಭಾರತೀಯರು ಅಲ್ಲಿ ವಲಸೆ ಹೋಗಿದ್ದವರನ್ನ ಭಾರತಕ್ಕೆ ಗಡೀಪಾರು ಮಾಡಲಾಯ್ತಲ್ಲ, 104 ಜನರನ್ನ, ಆ ವಿಷಯವಾಗಿ ಪತ್ರಕರ್ತರು ಪ್ರಶ್ನೆ ಮಾಡಿದ್ರು. ಆಗ ನರೇಂದ್ರ ಮೋದಿಯವರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಅಕ್ರಮ ವಲಸೆ ಸಮಸ್ಯೆ ಕೇವಲ ಭಾರತದ ವಿಷಯ ಅಲ್ಲ. ಒಬ್ಬ ವ್ಯಕ್ತಿ ಅಕ್ರಮ ವಲಸಿಗನಾಗಿದ್ರೆ ಆತ ಆ ದೇಶದಲ್ಲಿರೋದಕ್ಕೆ ಯೋಗ್ಯ ಅಲ್ಲ. ಅಮೆರಿಕ ಮತ್ತು ಭಾರತದ ವಿಷಯ ಬಂದಾಗ ನಾವು ಸ್ಪಷ್ಟವಾಗಿದ್ದೀವಿ. ಅಕ್ರಮ ವಲಸಿಗ ಆತ ಭಾರತೀಯ ಆಗಿದ್ರೆ, ದಾಖಲೆಗಳನ್ನು ಹೊಂದಿದ್ರೆ ಅಂಥವರನ್ನು ವಾಪಸ್ ಕರೆಸಿಕೊಳ್ಳೋದಕ್ಕೆ ಸಿದ್ಧ. ಈ ವಿಷಯದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಇದು ಮಾನವ ಕಳ್ಳ ಸಾಗಾಣಿಕೆ, ಹ್ಯೂಮನ್ ಟ್ರಾಫಿಕಿಂಗ್ ಇದು. ನಾವು ಇದರ ವಿರುದ್ಧ ಕೆಲಸ ಮಾಡಲೇಬೇಕು ಅಂತ ನರೇಂದ್ರ ಮೋದಿ ಮಾತನಾಡಿದ್ದಾರೆ. ಅವರ ಮಾತನ್ನು ಕೇಳಿ.
सवाल सिर्फ भारत का नहीं है, वैश्विक रूप से हम इस मत के हैं कि गैर कानूनी तरीके से जो लोग दूसरे देशों में होते हैं उनको वहां रहने का कोई कानूनी अधिकार तो है नहीं। जहां तक भारत और अमेरिका का सवाल है, हमने हमेशा कहा है कि जो वेरीफाइड होगा, कि जो सच्चे अर्थ में भारत का ही नागरिक हो, वो अगर अमेरिका में गैर कानूनी तरीके से रहता है तो उसको वापस लेने के लिए भारत तैयार है। लेकिन बात हमारे लिए वहां से रुकती नहीं है। ये सामान्य परिवारों के बच्चे होते हैं, उनको बड़े बड़े सपने दिखाए जाते हैं और उनको ज्यादातर ऐसे होते हैं उनको गुमराह करके लाया जाता है। और इसलिए ये ह्यूमन ट्रैफिकिंग में जुड़े हुए पूरे इकोसिस्टम पर हमने वार करना चाहिए और अमेरिका और भारत मिलकर के हमारी कोशिश है और हमारी कोशिश रहनी चाहिए कि इस प्रकार की पूरी इकोसिस्टम को हमने जड़ मूल से नष्ट करना चाहिए। पूरे इकोसिस्टम के खिलाफ है और मुझे विश्वास है कि राष्ट्रपति ट्रंप भी इस इकोसिस्टम को खत्म करने में भारत का पूरा सहयोग करेंगे।
ಇತ್ತೀಚೆಗೆ ಭಾರತದ ಉದ್ಯಮಿ ಗೌತಮ್ ಅದಾನಿಯ ವಿರುದ್ಧ ಅಮೆರಿಕದಲ್ಲಿ ಒಂದು ಕ್ರಿಮಿನಲ್ ಕೇಸ್ ದಾಖಲಾಗಿತ್ತು, ವಂಚನೆ ಕೇಸ್ ದಾಖಲಾಗಿತ್ತು. ಭಾರತದಲ್ಲಿ ಅದಾನಿ ಗ್ರೂಪ್ ಕೆಲವು ವಿದ್ಯುತ್ ಯೋಜನೆಗಳಲ್ಲಿ ಹೂಡಿಕೆ ಮಾಡಬೇಕಾದ್ರೆ ಇಲ್ಲಿನ ಅಧಿಕಾರಿಗಳಿಗೆ ಲಂಚ ಕೊಟ್ಟಿದೆ. ಆ ಮೂಲಕ ಲಂಚ ಕೊಟ್ಟು ಟೆಂಡರನ್ನು ಪಡೆದುಕೊಂಡು ಅಮೆರಿಕದ ಇನ್ವೆಸ್ಟರ್ಸ್ಗಳಿಗೆ ವಂಚನೆ ಮಾಡಿದೆ ಎನ್ನುವಂತಹ ಆರೋಪ ಇತ್ತು. ಅಮೆರಿಕದ ನ್ಯೂಯಾರ್ಕ್ನ ಮ್ಯಾನ್ಹಟನ್ ಕೋರ್ಟ್ನಲ್ಲಿ ಅದಾನಿ ಮತ್ತು ಇತರರ ವಿರುದ್ಧ ವಂಚನೆಯ ಕೇಸ್ ದಾಖಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಮೋದಿ ಈವರೆಗೂ ಮಾತನಾಡಿರಲಿಲ್ಲ. ಭಾರತದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ನ ವಿರುದ್ಧ ಅದಾನಿಯ ವಿಷಯವಾಗಿ ಫೈಟ್ ಆಗ್ತಿತ್ತು. ರಾಹುಲ್ ಗಾಂಧಿ ಅದಾನಿಯ ವಿಷಯ ಇಟ್ಕೊಂಡು ಬಿಜೆಪಿಯನ್ನ ಮೋದಿಯನ್ನ ಟಾರ್ಗೆಟ್ ಮಾಡ್ತಾ ಇದ್ರು. ಅಲ್ಲಿ ಪ್ರೆಸ್ ಮೀಟನ್ನ ಫೇಸ್ ಮಾಡಬೇಕಾಯಿತು ನರೇಂದ್ರ ಮೋದಿ. ಈ ಸಂದರ್ಭದಲ್ಲಿ ಪತ್ರಕರ್ತರೊಬ್ಬರು ಪ್ರಶ್ನೆಯನ್ನ ಕೇಳಿದ್ರು ಅದಾನಿಯ ವಿಷಯವಾಗಿ. ಏಷ್ಯಾದ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬ ಆಗಿರುವಂತಹ ಮೋದಿ, ನಿಮ್ಮ ಆಪ್ತರೂ ಆಗಿರುವಂತಹ ಗೌತಮ್ ಅದಾನಿ ಕುರಿತು ಟ್ರಂಪ್ ಅವರ ಜೊತೆ ಏನಾದರೂ ಮಾತುಕತೆ ಆಯ್ತಾ? ಅದಾನಿಯ ವಿರುದ್ಧ ಆರೋಪ ಇದೆಯಲ್ಲ, ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಟ್ರಂಪ್ಗೆ ನೀವೇನಾದರೂ ಮನವಿ ಮಾಡಿದ್ರ ಅನ್ನುವಂತಹ ಪ್ರಶ್ನೆ ಬಂತು. ಈ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಉತ್ತರವನ್ನು ಕೊಟ್ಟರು. ಎರಡು ದೇಶಗಳ ನಾಯಕರು ಮಾತನಾಡುವಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯ ಕುರಿತಾಗಿ ಚರ್ಚೆ ಆಗೋದಿಲ್ಲ ಅಂತ ಉತ್ತರವನ್ನು ಕೊಟ್ಟಿದ್ದಾರೆ. ಮೋದಿಯ ಉತ್ತರವನ್ನು ಕೇಳಿಸ್ಕೊಳ್ಳಿ.
Thank you, Mr. President. Can I ask whether you discussed at all today the case of Gautam Adani, who's one of the wealthiest men in Asia and perceived as an ally of Prime Minister Modi? Prime Minister Modi, have you asked the president to take action on that case? Thank you.
Bharat एक लोकतांत्रिक देश है और हमारे संस्कार, हमारी संस्कृति वसुधैव कुटुंबकम की है। हम पूरे विश्व को अपना एक परिवार मानते हैं। हर भारतीय को मैं अपना मानता हूं। दूसरी बात है, ऐसे व्यक्तिगत मामलों के लिए दो देश के मुखिया न मिलते हैं, न बैठते हैं, न बात करते हैं।
Thank you, Mr. President.
ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮೋದಿಯ ಜೊತೆ ಮಾತುಕತೆಯ ಸಂದರ್ಭದಲ್ಲಿ ಭಾರತಕ್ಕೆ ಒಂದು ಆಫರನ್ನು ಕೊಟ್ಟಿದ್ದಾರೆ. ಭಾರತಕ್ಕೆ 5ನೇ ತಲೆಮಾರಿನ F-35 ಯುದ್ಧ ವಿಮಾನವನ್ನು ಕೊಡ್ತೀವಿ ಎನ್ನುವಂತಹ ಘೋಷಣೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ F-35 ಮತ್ತು ಸುಖೋಯ್ 57 ಎರಡು ಯುದ್ಧ ವಿಮಾನಗಳು, ಒಂದು ಅಮೆರಿಕ ಅಭಿವೃದ್ಧಿಪಡಿಸಿರುವಂತಹ ಯುದ್ಧ ವಿಮಾನ, ಮತ್ತೊಂದು ರಷ್ಯಾ ಅಭಿವೃದ್ಧಿಪಡಿಸಿರುವಂತಹ ಯುದ್ಧ ವಿಮಾನ. ಈ ಎರಡು ಯುದ್ಧ ವಿಮಾನಗಳಲ್ಲಿ ಯಾವುದನ್ನು ಖರೀದಿ ಮಾಡಬೇಕು ಅನ್ನುವ ವಿಷಯದಲ್ಲಿ ಭಾರತ ಈವರೆಗೆ ನಿರ್ಧಾರ ಮಾಡಿಲ್ಲ. ಆದರೆ ಅಮೆರಿಕ ಮತ್ತು ರಷ್ಯಾ ಮಧ್ಯೆ ಪೈಪೋಟಿ ಇದೆ, ಭಾರತಕ್ಕೆ ನಮ್ಮ ಯುದ್ಧ ವಿಮಾನವನ್ನು ಮಾರಾಟ ಮಾಡಬೇಕು ಅಂತ. ಈಗ ಡೊನಾಲ್ಡ್ ಟ್ರಂಪ್ ಅವರು ಹೇಳ್ತಿದ್ದಾರೆ F-35 ಯುದ್ಧ ವಿಮಾನವನ್ನು ನಾವು ಮಾರಾಟ ಮಾಡೋದಕ್ಕೆ ಭಾರತಕ್ಕೆ ಸಿದ್ಧ ಇದ್ದೀವಿ ಅಂತ. ಈ ಹಿಂದೆ ಅಮೆರಿಕ F-16 ಯುದ್ಧ ವಿಮಾನವನ್ನು ಭಾರತಕ್ಕೆ ಮಾರಾಟ ಮಾಡೋದಕ್ಕೆ ನಿರಾಕರಣೆ ಮಾಡಿತ್ತು. ಈಗ ನಾವು F-35 ಯುದ್ಧ ವಿಮಾನವನ್ನು ಮಾರಾಟ ಮಾಡೋದಕ್ಕೆ ಸಿದ್ಧ ಇದ್ದೀವಿ ಅಂತ ಹೇಳಿದೆ. ಇದೇ ರೀತಿಯ ಆಫರ್ ರಷ್ಯಾದಿಂದಲೂ ಬಂದಿದೆ. ಸುಖೋಯ್ 57 ಖರೀದಿಯ ಆಫರ್ ರಷ್ಯಾದಿಂದ ಬಂದಿದೆ, ಮಾರಾಟ ಮಾಡ್ತೀವಿ ಅಂತ. ಐದನೇ ತಲೆಮಾರಿನ ಯುದ್ಧ ವಿಮಾನ ಖರೀದಿಸೋದಕ್ಕೆ ಭಾರತಕ್ಕೆ ಆಸಕ್ತಿ ಇದೆ. ಇತ್ತೀಚೆಗೆ ರಫೇಲನ್ನು ಖರೀದಿ ಮಾಡಿದಾಗ ದೊಡ್ಡ ವಿವಾದ ಆಗಿತ್ತು ಭಾರತದಲ್ಲಿ. ರಫೇಲ್ 4.5ನೇ ತಲೆಮಾರಿನ ಯುದ್ಧ ವಿಮಾನ, ಅಡ್ವಾನ್ಸ್ಡ್ ಯುದ್ಧ ವಿಮಾನ ಬೇಕು, ಅತ್ಯಾಧುನಿಕ ಸಾಮರ್ಥ್ಯ ಇರುವ ಯುದ್ಧ ವಿಮಾನ ಅಂದರೆ ಈಗ 5th generation Sukhoi 35 ಮತ್ತು ಸುಖೋಯ್ 57 ಮತ್ತು F-35 ಯಾವುದನ್ನು ನಿರ್ಧಾರ ಮಾಡಬೇಕು ಅನ್ನೋದು, ಭಾರತ ಯಾವುದನ್ನು ಖರೀದಿ ಮಾಡಬೇಕು ಅನ್ನೋದನ್ನು ನಿರ್ಧಾರ ಮಾಡಿಲ್ಲ. ಭಾರತ ತನ್ನದೇ ಆದಂತಹ ತೇಜಸ್ ಆಮ್ಕಾ ಅನ್ನುವ ವಿಮಾನವನ್ನು ಅಭಿವೃದ್ಧಿ ಪಡಿಸ್ತಾ ಇದೆ. ಅದಿನ್ನೂ ಇನಿಷಿಯಲ್ ಸ್ಟೇಜಲ್ಲಿದೆ. 2036ರವರೆಗೆ ಅದು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಇಲ್ಲ. ಇಂಥ ಸಂದರ್ಭದಲ್ಲಿ ಚೀನಾ J-35 ಅನ್ನುವಂತಹ ಯುದ್ಧ ವಿಮಾನವನ್ನು ಅಭಿವೃದ್ಧಿಪಡಿಸಿಯಾಗಿದೆ, ಅದನ್ನು ಪಾಕಿಸ್ತಾನಕ್ಕೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಂತಹ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಭಾರತಕ್ಕೆ ಆಫರ್ ಮಾಡ್ತಾ ಇದ್ದಾರೆ. ಟ್ರಂಪ್ ಅವರು ಏನು ಹೇಳಿದ್ರು ಕೇಳ್ಕೊಂಡು ಬನ್ನಿ.
The U.S. India Compact for the 21st Century is a historic initiative that will deepen every aspect of our partnership and our friendship. Starting this year, we'll be increasing military sales to India by many billions of dollars. We're also paving the way to ultimately provide India with the F-35 stealth fighters. In 2017, my administration revived and reinvigorated
Donald Trump ಅವರು ಅಮೆರಿಕದ ಐದನೇ ತಲೆಮಾರಿನ ಯುದ್ಧ ವಿಮಾನ F-35 ಅನ್ನ ಭಾರತಕ್ಕೆ ಕೊಡ್ತೀವಿ ಅಂತ ಆಫರ್ ಮಾಡಿದ್ದಾರೆ. ಇದೇ ರೀತಿಯ ಆಫರ್ ರಷ್ಯಾದಿಂದಲೂ ಬಂದಿದೆ. ಭಾರತ ಯಾವುದನ್ನು ಖರೀದಿ ಮಾಡುತ್ತೆ? ಅಮೆರಿಕದ F-35 ಏನು ವ್ಯತ್ಯಾಸ ಎರಡೂ ಯುದ್ಧ ವಿಮಾನಗಳಲ್ಲಿ? ಒಂದು, ಅಮೆರಿಕದ ಲಾಕ್ಹೀಡ್ ಮಾರ್ಟಿನ್ ಅನ್ನುವಂತಹ ಕಂಪನಿ F-35 ಅನ್ನು ಅಭಿವೃದ್ಧಿಪಡಿಸಿದೆ. ರಷ್ಯಾದ ಸುಖೋಯ್ ಕಂಪನಿ ಸುಖೋಯ್ 57 ಐದನೇ ತಲೆಮಾರಿನ ಯುದ್ಧ ವಿಮಾನ. ಎರಡೂ ಯುದ್ಧ ವಿಮಾನಗಳು ಕೂಡ ಐದನೇ ತಲೆಮಾರಿನದ್ದು. ಎರಡೂ ಯುದ್ಧ ವಿಮಾನಗಳಿಗೆ ರಡಾರ್ ಕಣ್ ತಪ್ಪಿಸಿ ದಾಳಿ ಮಾಡುವಂತಹ ಸಾಮರ್ಥ್ಯ ಇದೆ. ಆ ಸಾಮರ್ಥ್ಯ ಇರೋದು ಮಾತ್ರ ಐದನೇ ತಲೆಮಾರಿನ ಯುದ್ಧ ವಿಮಾನಗಳಿಗೆ. ಅಂತಹ ಸಾಮರ್ಥ್ಯ ಇರುವಂತಹ ಎರಡು ಯುದ್ಧ ವಿಮಾನ. ಈಗ F-35 ಗಂಟೆಗೆ 1931 ಕಿಲೋಮೀಟರ್ ದೂರವನ್ನು ಸಾಗಿದ್ರೆ, Sukhoi 57 2136 kilometre ಸಾಗುತ್ತೆ. ಎರಡದ್ದು ಬಹುತೇಕ ಸಾಮರ್ಥ್ಯ ಒಂದೇ ರೀತಿಯಲ್ಲಿದ್ದರೆ F-35 ವೆಚ್ಚ ಜಾಸ್ತಿ. ಒಂದು ವಿಮಾನಕ್ಕೆ $80ರಿಂದ $130 ಖರ್ಚಾದರೆ ರಷ್ಯಾದ ಸುಖೋಯ್ 57ಗೆ 35ರಿಂದ 40 ಮಿಲಿಯನ್ ಡಾಲರ್ ಖರ್ಚಾಗುತ್ತೆ. ಅಂದರೆ ಸುಖೋಯ್ ಖರೀದಿ ಮಾಡುವುದಕ್ಕೆ ಎಷ್ಟು ಹಣ ಖರ್ಚಾಗುತ್ತೋ F-35ಗೆ ದುಪ್ಪಟ್ಟಾಗುತ್ತೆ. ಭಾರತ ಈ ವಿಷಯದಲ್ಲಿ ಯಾವ ನಿರ್ಧಾರ ಮಾಡುತ್ತೆ? ಏರ್ಫೋರ್ಸ್ ಅಧಿಕಾರಿಗಳ ನಿರ್ಧಾರ ಅಂತಿಮ ಆಗುತ್ತೆ. ಇದಾಗಿತ್ತು ಇವತ್ತಿನ ನ್ಯೂಸ್ 360.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.